ವಿಶೇಷವಾಗಿ ಹೇಳಬೇಕೇನಂತಂದ್ರೆ, ನಾವು ಇವತ್ತು ನಮ್ಮ ಹಿಂದುಳಿದ ವರ್ಗಕ್ಕೆ ಭಾಳ ಅನ್ಯಾಯವಾಗತೈತೆ ಅನ್ನೋದೊಂದು ತಾಪ ಆಗತೈತೆ ನಮ್ಮ ಅಷ್ಟು ಹಿಂದುಳಿದ ಜನಕ್ಕೆ. ವಿಶೇಷವಾಗಿ ನಮ್ಮ ಭಾರತದ ಜನತಾ ಪಾರ್ಟಿ BJP, ವಿಶೇಷವಾಗಿ ನಮ್ಮ ಮೋದಿಜಿಯವ್ರನ್ನ ಎಲ್ಲ ಸಮುದಾಯದವರು ಕೂಡಿಸಿ ಎರಡು ಎರಡು ಸರ್ತಿ ಪ್ರಧಾನಮಂತ್ರಿಯವರು ಮಾಡಿದ್ರು, ಲೀಡಮ್ಮೆ ತರಿಸಿ ಓಟ್ ಹಾಕಿಸಿ. ಅದೇ ಥರನಾಗಿ ಈ ಥರನ ಈ ಈ ವಿಶೇಷವಾಗಿ ಮಾಡ್ಬೇಕಂತ ವಿಚಾರ ಕೂಡ ಈಗ ಮೊನ್ನೆ ಪಟ್ಟಿ ಬಿಡುಗಡೆ ಮಾಡಿರಲ್ಲ, ಕರ್ನಾಟಕದಲ್ಲಿ 20 ಸೀಟ್ಗಳ ಯಾವುದೂ ಹಿಂದುಳಿದ ವರ್ಗದ ಜನಕ್ಕೆ ಸೀಟನ್ನ ಕೊಟ್ಟಿಲ್ಲ. ಕಾಂಗ್ರೆಸ್ ಅವ್ರು ಹಿಂದುಳಿದ ಜನಕ್ಕೆ ಹಿಂದೆ ಬ್ಯಾಕ್ ಸೈಡ್ 30 ವರ್ಷ ಒಳಗಡೆ ಅಮರ್ ಸಿಂಗ್ ಪಾಟೀಲ್ ಅವರು ಟಿಕೆಟ್ ಕೊಟ್ಟರು, ಕುರುಬ ಸಮಾಜದವ್ರು ಆರಿಸಿ ಬಂದರು. ಸತೀಶ್ ಸಾವ್ಕಾರ ಅವರು ನಿಂತರು, ಅವ್ರು ಬಿದ್ದರು. ವಿಶೇಷವಾಗಿ ಕೊಡ್ತಾ ಇದ್ದಾರೆ ಅವ್ರಿಗೆ. ಇವ್ರಿಗೆ ಎದಕ್ಕೆ ಕೊಡತ್ತಿಲ್ಲ, ನಮ್ಮ ಜನಕ್ಕೆ ಯಾಕೆ ಅನ್ಯಾಯ ಮಾಡತ್ತಾರ ವಿಶೇಷ ಬೇಕಾಗಿತ್ತು ನಮ್ಗೆ. ಹಿಂದುಳಿದ ಜನ ಏನು ಅನ್ಯಾಯ ಮಾಡೈತಿ? ದುಡಿಸ್ಕೊಳಕ್ ಕಟ್ಟ ಬೇಕಾ, ಧ್ವಜ ಕಟ್ಟಾಕ್ ಬೇಕಾ, ಜೈ ಅನ್ನಕ್ಕೆ ಕಷ್ಟ ಬೇಕಾ, ಇವ್ರದ್ದು ಊಟ ಮಾಡಿ ತೊಳ್ಯಾಕ್ ಬೇಕಾ? ನಾವು ಜನ ನಮ್ಮ ಜನಕ್ಕೆ ಯಾಕೆ ದುಡಿಸ್ಕೊಂಡ್ ಕಾರ್ಯಕರ್ತರು ರಗಡ್ ಮಂದಿ ಇದಾರಲ್ಲ, ನಮ್ಮ ಕಾರ್ ಗುರುತಿಸುವಾರ ಯಾಕ? ಇವು ಮೊನ್ನೆ ಮೊನ್ನೆ ಪಟ್ಟಿ ಬಿಡುಗಡೆ ಮಾಡಿದ್ರು, ಜಾತಿ ಗಣತಿ ಪಟ್ಟಿ ಬಿಡುಗಡೆ ಮಾಡಿದಾಗ SC ST first ಐತಿ, ಸೆಕೆಂಡ್ ಮುಸ್ಲಿಮ್ಸ್ ಐತಿ, ಥರ್ಡ್ ನಮ್ಮ ಕುರುಬ್ರ ಜನಾನೇ ಐತಿ. ವರ್ಷ ಕುರುಬ್ರ ಜನಕ್ಕೆ ನಮ್ಮದೇ ಆದಂಥ ಸಮಾಜಕ್ಕೆ 3ರಿಂದ 4 ಸ್ಥಾನ ಕೊಡ್ತಿದ್ರು, ಎಲ್ಲರೂ ಆರಿಸಿ ಬರ್ತಿದ್ರು. ಅಮರ್ ಸಿಂಗ್ ಪಾಟೀಲ್ ನಮ್ಮ ಜನಸಂಖ್ಯೆ ಹೆಚ್ಚಿಗಿದ್ದಾಗ ಆರಿಸಿ ಬಂದಾರ ಬೆಳಗಾವಿ ಬ್ಯಾಕ್ ಸೈಡ್ ಒಂದು 2 ಪೀರಿಯಡ್ ಆದ ಕೂಡ ಹಿಂದ್ಗಡೆ ಅಮರ್ ಸಿಂಗ್ ಪಾಟೀಲ್ ಆರಿಸಿ ಬಂದು ನಮ್ಮ ಜನ ಹೆಚ್ಚಿಗಿದ್ದಕ್ಕೆ ಬಂದಾರ. ಇವ್ರು ಬೇಕಂತ ನಮ್ಮ ಸಮಾಜಕ್ಕೆ ಟಾರ್ಗೆಟ್ ಮಾಡಿ ತುಳಿಯತ್ತಾರೇನ? ಈ ಕಾಂಗ್ರೆಸ್ದವರು ಹಂಗ ಮಾಡ್ರ. ಸತೀಶ್ ಜಾರಕಿಹೊಳಿ ಸಪೋರ್ಟ್ಸ್ ಅಂತ ಏಕಾಸ್ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ ಬೆಳಗಾವದಾಗ. ಅವಾಗ ಒಂದು ಹೇಳಿಕೆ ಕೊಟ್ಟಿದ್ರು, ಏನಂತ, ಕುರುಬರ ಜನಕ್ಕೆ ನಾವು ಟಿಕೆಟ್ ಕೊಡ್ತೀವಿ ನಮ್ಮ ಪಕ್ಷದಿಂದ ಕಾಂಗ್ರೆಸ್ ವತಿಯಿಂದ. ಅವಾಗ ಬ್ಯಾಳಿ ಬೇಸ್ಕೊ ಅಂದ್ರು, ಕುರುಬ್ರ ಜನ ಬೇಕಂತ ಎಲ್ಲಾರು ಹುಯ್ ಅಂತ ಜನ ಹುಯ್ ಅಂತಂದ್ರು. ಈ ಸರ್ತಿ ತಂದೆ ಆದಂಥ ಕುಟುಂಬ ರಾಜಕಾರಣ, ಎಲ್ಲ ಪಕ್ಷದ ಕುಟುಂಬ ರಾಜಕಾರಣ ಮಾಡಕತ್ತಾರ. ಹಳ್ಯಾ ಕೊಡತ್ತಾರು, ಮಾವು ಕೊಡತ್ತಾರು, ಮಕ್ಳಿಗೆ ಕೊಡತ್ತಾರು. ದುಡಿದಂಥ ಕಾರ್ಯಕರ್ತರು ಯಾರು ನೋಡೋವಾರ. BJP ಕುಟುಂಬ ರಾಜಕಾರಣ ಮಾಡೋಂಗಿಲ್ಲ ಅಂತಾರು, ಕಾಸ್ಟಿಸಮ್ ಮಾಡಕ್ ಸ್ಟಾರ್ಟ್ ಮಾಡಿಬಿಟ್ಟಾರು. ಎದಕ್ಕೆ ಕಾಸ್ಟಿಸಮ್ ಅಂತ ವಿಶೇಷ ಬರತೈತಂದ್ರೆ, ಯಾವ ಜನಕ್ಕೆ ಹಿಂದುಳಿದ ಜನಕ್ಕೆ ಯಾರು ನಮ್ಮಂಥ ಜನಕ್ಕೆ ಯಾರು ಕೊಟ್ಟು ಟಿಕೆಟ್ ಕೊಟ್ಟ, ದುಡ್ದಂಥ ಜನಕ್ಕೆ ಯಾರು ಕೊಟ್ಟಾರ ಗುರುತ ಮಾಡ್ಸ್ಕೊಂಡ್ರಿ. 20 ಸೀಟ್ ಇವತ್ತು ಘೋಷಣೆ ಮಾಡಿದ್ರು, ಟಿಕೆಟ್ ಫೈನಲ್ ಮಾಡಿಲ್ಲ, ಆದ್ರೂ ಘೋಷಣೆ ಟಿಕೆಟ್ ಮಾಡಿದ್ರು. ಕುರುಬರು ಜನಸಂಖ್ಯೆ ಹೆಚ್ಚಿದ್ರು ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ದುಡಿಸ್ಕೊಳತ್ತಾರ, ಯಾವ ಉದ್ದೇಶ ದುಡಿಸ್ಕೊಳತ್ತಾರು, ಜೈ ಅನ್ಸ್ಕೊತಾರು, ದುಡಿಯಾತಾರಲ್ಲ ಅವ್ರು ಗುರುತಿಸಿ ಬೆಳಗಾವಿದ ಸ್ಪೆಷಲ್ ಬೆಳಗಾವಿ ಕ್ಷೇತ್ರಕ್ಕೆ ದುಡಿದಂಥ ಜನ ರಗಡ್ ಮಂದಿ ಐತಿ ಕುರುಬರು ಜನ, ಅವರಿಗೆ ಗುರುತ ಮಾಡಿಸಿ ಆರಿಸಿ ಅವ್ರಿಗೆ ಒಂದು ಟಿಕೆಟ್ ಕೊಡ್ಬೇಕು. ನಮ್ಮ ಜನ ಹಾಗೂ ಎಲ್ಲ ಜನ ಕೂಡಿಸಿ ಅವ್ರು ಆರಿಸಿ ತರ್ತಾರು. ಇದೇ ಥರನಾಗೆ ಹಿಂದುತ್ವ ಸಂಸ್ಥಿತವಾಗಿ BJP ಮೋದಿಜಿಯವರ ಉಳಿಸ್ಕೊಂಡು ಬಂದಿದ್ದಕ್ಕೆ ಎರಡು ಸತ ಪ್ರಧಾನಮಂತ್ರಿ ಮಾಡಿದ್ರು. ಎಲ್ಲ ಸಮಾಜದವರು ಕೂಡಿ, ಎಲ್ಲ ಸಮುದಾಯ ಜನ ಕೂಡಿಸಿ ಅವ್ರು ಪ್ರಧಾನಮಂತ್ರಿ ಮಾಡಿದ್ರು. ಇದೇ ಥರನೇ ಮಾಡ್ಬೇಕಂತ ಆಸೆ ಎಲ್ಲರಿಗೂ ಐತಿ, ಇಲ್ಲ ಅಂತ ವಿಶೇಷ ಇಲ್ಲ. ಆದ್ರೆ ಎದಕ್ಕೆ ನಮ್ಮನ್ನು ತುಳಿಯಾತಾರ ಬೇಕು ಈ ಉದ್ದೇಶ ಇಟ್ಕೊಂಡ್ರೆ ಆಲ್ರೆಡಿ ಸ್ಟೇಟ್ದಾಗನ ಆಲ್ರೆಡಿ ತನ್ನದೇ ಆದಂಥ ಆಧಿಪತ್ಯ ಕಳ್ಕೊಂಡಾರ BJP ಅವರು. ಅದೇ ಥರನಾಗಿ ಈ ಬಾರಿನೂ ಕಳ್ಕೊತಾರು. ನಮ್ಮ ಸಮುದಾಯಕ್ಕಾಗಿರ್ಬೋದು, ನಮ್ಮ ಹಿಂದುಳಿದವ್ರ ಜನಕ್ಕೆ ಕೊಡಲಿಲ್ಲ ಅಂತಂದ್ರೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರು. ಈಗ ಎತ್ತೆಚ್ಕೊಂಡು ನಮ್ಮ ಸಮುದಾಯ ಕಾಂಗ್ರೆಸ್ ಅವ್ರು ಕೂಡ ಕೊಟ್ಟಿಲ್ಲ, ನಮ್ಮ ಸಮುದಾಯಕ್ಕೆ ಯಾವ ಕಾಂಗ್ರೆಸ್ ಅವರು ಕೂಡ ಕೊಟ್ಟಿಲ್ಲ. ಅಂಥದ್ದು ಏನು ನಾವು ಅನ್ಯಾಯ ಮಾಡಿದೇವೆ ಕುರುಬರು ಜನ, ಅಂಥದ್ದೇನು ಅನ್ಯಾಯ ಮಾಡಿದೇವೆ ನಮ್ಮ ಪಕ್ಷಕ್ಕೆ? ದುಡಿತೇವಿಲ್ಲ ನಾವು, ನಿಮಗೋಸ್ಕರ ಪ್ರಚಾರ ಮಾಡ್ತೇವೆ, ಪಕ್ಷಕ್ಕೆ ಪ್ರಚಾರ ಮಾಡ್ತೇವೆ, ದುಡಿತೇವೆ. ಯಾವ ಯಾವ ಉದ್ದೇಶ ಕೊಡೋರು ಅನ್ನೋದೊಂದು ಉದ್ದೇಶ. ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ಇದನ್ನು ಅಟ್ರಿಗೂ ತಲುಪಬೇಕು, ಇವತ್ತು ಪ್ರಧಾನಮಂತ್ರಿಯವರಿಗೂ ತಲುಪಬೇಕು, ಕಾಂಗ್ರೆಸ್ ಪಕ್ಷದವ್ರು ಪ್ರತಿಯೊಬ್ಬರು ತಲುಪಬೇಕಿದೆ.